ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡಿಕೊಂಡು, ನಾಡ್ದು ಎರಡನೇ ತಾರೀಕಿಗೆ ನಾವು ಉಡುಪಿಯಲ್ಲಿ ನಮ್ಮ ಪ್ರಚಾರ ಸಮಿತಿಯ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಿಕ್ಕಿದ್ದೇವೆ. ಇತ್ತೀಚಿನ ದಿವಸ ಪ್ರಚಾರ ಸಮಿತಿಯ ಇತಿಹಾಸದಲ್ಲಿ ಪ್ರಥಮವಾಗಿ ನಮಗೆ ಎ I C C ಅವರು ಅಪ್ರೂವಲ್ ಕೊಟ್ಟದ್ದು ಪ್ರಥಮ ನಮ್ಮ ಪದಾಧಿಕಾರಿಗಳಿಗೆ. ಇವತ್ತು ನೂರ ಎರಡು ಜನ ಪದಾಧಿಕಾರಿಗಳನ್ನು ನೇಮಕಾತಿಯನ್ನು ಎ I C C ಅವರು ಅಪ್ರೂವಲ್ ಕೊಟ್ಟಿದ್ದಾರೆ. ಅದರಲ್ಲಿ ಸಾಕಷ್ಟು ಜನರು ಉಪಾಧ್ಯಕ್ಷರಿದ್ದಾರೆ, ಚೀಫ್ ಕೋಆರ್ಡಿನೇಟರ್ಸ್ ಇದ್ದಾರೆ, ಅದೇ ರೀತಿಯಾಗಿ ಜಿಲ್ಲಾಧ್ಯಕ್ಷರು ಕೂಡ ಇದ್ದಾರೆ. ನಮಗೆ A I C C approval ಕೊಟ್ಟದ್ದು ಆ ಉದ್ದೇಶ ಹೆಚ್ಚಿನಂಶ ಪ್ರಚಾರ ಸಮಿತಿ ಅನ್ನುವಂಥದ್ದು ಬರೀ ಚುನಾವಣೆಗೆ ಮಾತ್ರ ಸೀಮಿತ ಅಲ್ಲ, ನಿರಂತರವಾಗಿ ಮುನ್ನೂರ ಅರವತ್ತೈದು ದಿವಸ ಕೂಡ ಪ್ರಚಾರ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅನ್ನುವಂಥ ಉದ್ದೇಶದಿಂದ ಎ I C C ಅವರು ನಮಗೆ ಅಪ್ರೂವಲನ್ನು ಕೊಟ್ಟಿದ್ದಾರೆ. ಆ ದೃಷ್ಟಿಯಲ್ಲಿ ನಾವು ನಮ್ಮ ಸಂಘಟನೆಯನ್ನು ವೃದ್ಧಿ ಮಾಡಿಕೊಳ್ಬೇಕು, ನಮ್ಮ ಸೋಷಿಯಲ್ ಮೀಡಿಯಾವನ್ನು ಬಲಿಷ್ಠವಾಗಿ ಮಾಡಿಕೊಳ್ಬೇಕು, ಸಂದಿಗ್ಧ ವಿಚಾರಗಳ ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಬೇಕು, ಪ್ರಚಾರ ಸಮಿತಿಯ ಮುಖಾಂತರ ಬೇರೆ ಬೇರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನುವಂಥ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೇವೆ. ನಾನು ಇವತ್ತು ಆ ಅಪ್ರೂವಲ್ ಬಂದ ನಂತರ ಮೂವತ್ತೆಂಟು ಜಿಲ್ಲೆ, ಅಂದರೆ ಕೆಲವೊಂದು ಕಡೆಯಲ್ಲಿ ನಗರ ಇದೆ ಮತ್ತು ಗ್ರಾಮಾಂತರ ಕೂಡ ಇದೆ. ಹುಬ್ಬಳ್ಳಿಯಲ್ಲಿದೆ, ಬೆಳಗಾವಿಯಲ್ಲಿದೆ, ಬಳ್ಳಾರಿಯಲ್ಲಿದೆ, ಮಂಗಳೂರಲ್ಲಿದೆ. ಈ ರೀತಿಯಲ್ಲಿ ಮೂವತ್ತೆಂಟು ಜಿಲ್ಲೆಗಳಲ್ಲಿ ಪ್ರವಾಸ ಮಾ ನಾನು ಮಾಡಿದ್ದೇನೆ. ಆ ಮೂವತ್ತೆಂಟು ಜಿಲ್ಲೆಗಳಲ್ಲಿ ನಮ್ಮ ಇವತ್ತು ಸಂಘಟನೆಯ ಬಗ್ಗೆ ಒತ್ತು ಕೊಡುವಂಥ ದೃಷ್ಟಿಯಲ್ಲಿ, ಅದೇ ರೀತಿಯಾಗಿ ನಮ್ಮ ಸರ್ಕಾರದ ಕಾರ್ಯಕ್ರಮದ ದೃಷ್ಟಿಯಲ್ಲಿ ಮತಕಲನದ ವಿಚಾರದಲ್ಲಿ ಜಾಗೃತಿ ಮೂಡಿಸುವಂಥ ಕೆಲಸ ಕಾರ್ಯವನ್ನು ನಾವು ನಡೆಸಿದ್ದೇವೆ. ನಮ್ಮ ಸಂಘಟನೆಯನ್ನು ಜಿಲ್ಲಾ ಮಟ್ಟದಲ್ಲಿ ಸಮಿತಿ ಮಾಡಬೇಕು, ಬ್ಲಾಕ್ ಮಟ್ಟದಲ್ಲಿ ಸಮಿತಿ ಮಾಡಬೇಕು, ಆ ಸಮಿತಿಗಳಲ್ಲಿ ಇಪ್ಪತ್ತ್ ಮೂರು ಮಂದಿ ಪದಾಧಿಕಾರಿಗಳಿರಬೇಕು. ನಂತರ ನಾವು ಪಂಚಾಯತ್ ಮಟ್ಟಕ್ಕೆ ಹೋಗಬೇಕು. ಪಂಚಾಯತ್ ಮಟ್ಟದಲ್ಲಿ ಬೂತ್ನಿಂದ ಇಬ್ಬಿಬ್ಬರು ಡೆಲಿಗೇಟ್ಸನ್ನು ಆಯ್ಕೆ ಮಾಡಬೇಕು ಅಂತ ಮಾಡ್ಕೊಂಡಿದ್ದೇವೆ. ಅಂತ ಹೇಳಿದರೆ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಆದಂಥ ಹಣ ಅದು ಅಲ್ಲೇ ಉಳಿಯುವುದಿಲ್ಲ, ಅದು ಇವತ್ತು ಮಾರ್ಕೆಟ್ನಲ್ಲಿ ಚಲಾವಣೆ ಆಗ್ತದೆ. ನಂತರ ಮಹಿಳೆಯರಿಗೆ ಪರ್ಚೇಸಿಂಗ್ ಪವರ್ ಬಂತು. ಇತ್ತೀಚಿನ ದಿವಸ ಸೆಂಟ್ರಲ್ ಗೌರ್ಮೆಂಟ್ ಒಂದು ಸರ್ವೆ ಮಾಡ್ತು. ಆ ಸರ್ವೆ ಪ್ರಕಾರ ಇಡೀ ದೇಶದಲ್ಲಿ ತಲಾ ಆದಾಯ ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ, ಕರ್ನಾಟಕ ಪ್ರಥಮ ಸ್ಥಾನ.
ಅದರ ಪರಿಣಾಮವಾಗಿ G D P G D P ಎಂಟು ಪಾಯಿಂಟ್ ಎರಡು ಇದ್ದರೆ ರಾಷ್ಟ್ರದ್ದು ಹತ್ತು ಪಾಯಿಂಟ್ ಎರಡು ಇವತ್ತು ಕರ್ನಾಟಕ ರಾಜ್ಯದ್ದು. ಅದೇ ರೀತಿಯಲ್ಲಿ ಇನ್ವೆಸ್ಟ್ಮೆಂಟ್ ಇರ್ಬೋದು, ಬೇರೆ ಬೇರೆ ರಂಗಗಳಲ್ಲಿ ಪ್ರಥಮ ಸ್ಥಾನಕ್ಕೆ ಬರುವಂಥ ಅವಕಾಶ ಆಗಿದೆ. ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳಿದರೆ ಗ್ಯಾರಂಟಿ ಸ್ಕೀಮು ಕೂಡ ಮಾನವ ಸಂಪನ್ಮೂಲತೆಯನ್ನು ಸದೃಢಗೊಳಿಸುವಂಥ ಒಂದು ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಕ್ರಮನೇ ಇವತ್ತು. ಆ ದೃಷ್ಟಿಯಲ್ಲಿ ಹಿಂದೆ ಕೂಡ ಇತ್ತು, ಬಸವಣ್ಣನವರು ಕಾಯಕ ಅನ್ನುವಂಥ ಒಂದು ಕಾರ್ಯಕ್ರಮದ ಮುಖಾಂತರ ಇವತ್ತು ಅದಕ್ಕೆ ಚಾಲನೆ ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು. ವಿದೇಶಗಳಲ್ಲಿ ಬಹಳಷ್ಟು ಕಡೆ ಈ ರೀತಿ ಟ್ರಾನ್ಸ್ಫರ್ ಮಾಡುವಂಥದ್ದು, ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುವಂಥ ಕಾರ್ಯಕ್ರಮಗಳು ಇದೆ. ಹಿಂದೆ ಸಿಲೆಕ್ಟೆಡ್ ಜನರಿಗೆ ಮಾತ್ರ ಇತ್ತು. ಇವತ್ತು ಎಲ್ಲರಿಗೂ ಕೂಡ ಯಾರು ಅರ್ಹರಿರ್ತಾರೆ ಅವರೆಲ್ಲರಿಗೂ ಕೂಡ ಇದರಲ್ಲಿ ಯಾವುದೇ ಪಕ್ಷ ಇಲ್ಲ, ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ, ಎಲ್ಲರಿಗೂ ಕೂಡ ಇವತ್ತು ಅವರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡುವಂಥ ಕಾರ್ಯಕ್ರಮ ಆಗ್ತಾ ಇದೆ. ಮತ ಕಳ್ಳತನದ ಬಗ್ಗೆ ಮತ ಕಳ್ಳತನದ ಬಗ್ಗೆ ಇವತ್ತು ಸಾಕಷ್ಟು ರೀತಿಯಲ್ಲಿ ಇವತ್ತು ನಾನು ಮಹದೇವಪುರದಲ್ಲಿ ಕಳೆದ ಸಲ ನಾನು ಕಾರ್ಪೊರೇಷನ್ ಚುನಾವಣೆಗೆ ವೀಕ್ಷಕನಾಗಿದ್ದೆ. ಅಲ್ಲಿ ಕೆಲವೊಂದು ಅಪಾರ್ಟ್ಮೆಂಟಿಗೆ ನಾವು ಹೋದಾಗ ನಮ್ಮನ್ನು ಒಳಗಡೆ ಬಿಡಲಿಲ್ಲ. ಆಗ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ರು, ಎಕ್ಸೆಸ್ ವೋಟ್ ಇದೆ ಅಲ್ಲಿ ಅಂತೇಳಿ. ಮೊನ್ನೆ ಲೋಕಸಭಾ ಚುನಾವಣೆ ಕಳೆದ ನಂತರ ಒಂದು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಅಂತ ಮಾಡಿದರು. ನಾನೇ ಒಂಬತ್ತು ಕ್ಷೇತ್ರದ ಚೇರ್ಮನ್ ಆಗಿದ್ದೆ. ಆ ಸಂದರ್ಭದಲ್ಲಿ ನಾವು ನಮ್ಮ ಇವತ್ತು ಸಚಿವರಿರ್ಬೋದು, ಶಾಸಕರಿರ್ಬೋದು, ಕಂಟೆಸ್ಟೆಡ್ ಕ್ಯಾಂಡಿಡೇಟ್ ಇರ್ಬೋದು, ಜಿಲ್ಲಾ ಕಾಂಗ್ರೆಸ್ ಇರ್ಬೋದು, ಬ್ಲಾಕ್ ಕಾಂಗ್ರೆಸ್ ಇರ್ಬೋದು, ನಮ್ಮ ಕಾರ್ಯಕರ್ತರ ಹತ್ರ ನಾವು ಮಾಹಿತಿ ಸಂಗ್ರಹ ಮಾಡುವಾಗ ಒಂದೊಂದು ಕ್ಷೇತ್ರದಲ್ಲಿ ಇಪ್ಪತ್ತರಿಂದ ಮೂವತ್ತು ಸಾವಿರ ಎಕ್ಸೆಸ್ ವೋಟ್ ಇದೆ ಅಂತ ಹೇಳಿದರು. ಅದೇ ರೀತಿ ಮಹದೇವಪುರದಲ್ಲಿ ಎಂಬತ್ತೆರಡು ಸಾವಿರ ವೋಟು ಎಕ್ಸೆಸ್ ಇದೆ ಅಂತ ಹೇಳಿದರು. ಈಗ ಅದಕ್ಕೊಂದು ಸಮಿತಿ ಮಾಡಿ ರಾಹುಲ್ ಗಾಂಧಿ ಅವರು ಎ ಸಿ ಸಿ ಮುಖಾಂತರ ಈಗ ಒಂದು ಲಕ್ಷಕ್ಕಿಂತ ಮಿಕ್ಕಿ ಇವತ್ತು ಎಕ್ಸೆಸ್ ವೋಟು ಮಹದೇವಪುರದಲ್ಲಿ ಇದೆ ಅನ್ನುವಂಥ ಮಾಹಿತಿಯನ್ನು ಕೊಟ್ಟಿದ್ದಾರೆ, ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಕೊಟ್ಟಿದ್ದಾರೆ. ಹೆಚ್ಚಿನ ಅಂಶ ನಾವು ಆ ಮಹದೇವಪುರ ಒಂದು ಕಾನ್ಸ್ಟಿಟ್ಯೂನ್ಸಿಯಿಂದ ಸೆಂಟ್ರಲ್ನಲ್ಲಿ ಲೋಕಸಭೆಗೆ ಸೋಲಾಗಿದೆ. ಇವತ್ತು ಬೇರೆ ಕಡೆಯಲ್ಲೆಲ್ಲ ನಮಗೆ ಮೆಜಾರಿಟಿ ಇದೆ, ಬೇರೆ ಏಳು ಕ್ಷೇತ್ರದಲ್ಲಿ ಮೆಜಾರಿಟಿ ಇದೆ, ಒಂದು ಕ್ಷೇತ್ರದಲ್ಲಿ ನಮಗೆ ಸೋಲಾಗುವಂಥ ಅವಕಾಶ ಆಗಿದೆ. ಅದೇ ರೀತಿಯಲ್ಲಿ ಇವತ್ತು ಮಹಾರಾಷ್ಟ್ರ, ನನಗೆ ಸತಾರಕ್ಕೆ ಹಾಕಿದ್ರು ಜಿಲ್ಲೆಗೆ. ನಾನು ಸತಾರಕ್ಕೆ ಹೋಗಬೇಕು, ಸೋಲಾಪುರಾಗಿ ಹೋಗಬೇಕು. ಸೋಲಾಪುರಕ್ಕೆ ಹೋದಾಗ ಅದೇ ದಿವಸ ಅಮಿತ್ ಶಾ ಬಂದಿದ್ದರು. ಅಮಿತ್ ಶಾರವರು ಅವರ ಮೀಟಿಂಗ್ನ ಔಟ್ಪುಟ್ ಅಂತ ಏನು ಅಂತ ನೋಡುವಾಗ ಆ ದಿವಸ ಅವರು ಎಷ್ಟು ಬೇಕಾದರೂ ಮತದಾರ ಪಟ್ಟಿಗೆ ಸೇರ್ಪಡೆ ಮಾಡಿಕೊಳ್ಳಿ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟರು ಅಂತ ಕೇಳಿದೆ.
ಇವತ್ತು ಸಾಧಾರಣ ಇವತ್ತು ಪಾರ್ಲಿಮೆಂಟ್ ಚುನಾವಣೆಗಿಂತ ಇವತ್ತು ಈ ಚುನಾವಣೆಗೆ ಅವರ ಪಾರ್ಟ್ನರ್ ಆಗಿದ್ದಂಥ ಇವತ್ತು ರಾಜ್ ಠಾಕ್ರೆನೇ ಹೇಳ್ತಾರೆ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ತೊಂಬತ್ತೈದು ಲಕ್ಷ ವೋಟ್ ಆ್ಯಡ್ ಆಗಿದೆ ಅಂತೇಳಿ. ಪಾರ್ಲಿಮೆಂಟ್ ಇಲೆಕ್ಷನ್ ನಂತರ ಎಮ್ ಎಲ್ ಎ ಚುನಾವಣೆ ಆಗಬೇಕಾದ್ರೆ ತೊಂಬತ್ತೈದು ಲಕ್ಷ ವೋಟು ಆ್ಯಡ್ ಆಗಿದೆ ಅಂತೇಳಿ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಇವತ್ತು ಬಿಹಾರ್ನಲ್ಲಿ ಇರ್ಬೋದು, ಅರವತ್ತೈದು ಲಕ್ಷ ವೋಟನ್ನು ಪಾರ್ಲಿಮೆಂಟ್ ಚುನಾವಣೆಗೆ ವೋಟ್ ಹಾಕಿದ್ದಾರೆ. ಅದನ್ನು ಇವತ್ತು ಇದಕ್ಕೆ ಕಿತ್ತು ಹಾಕುವಂಥ ಪ್ರಯತ್ನವನ್ನು ಚುನಾವಣಾ ಆಯೋಗ ಮಾಡ್ತು. ಆ ಸಮಯದಲ್ಲಿ ಹದಿನೆಂಟು ದಿವಸಗಳ ಕಾಲ ರಾಹುಲ್ ಗಾಂಧಿ ಅವರು ಇವತ್ತು ಅದರ ವಿರುದ್ಧ ಇವತ್ತು ಪ್ರವಾಸ ಮಾಡಿ ಎಲ್ಲ ಕಡೆ ಜಾಗೃತಿ ಮೂಡಿಸುವಂಥ ಕೆಲಸ ಕಾರ್ಯ ಮಾಡಿದ್ರು. ಸುಪ್ರೀಂ ಕೋರ್ಟ್ಗೆ ಹೋಯಿತು. ಸುಪ್ರೀಂ ಕೋರ್ಟಲ್ಲಿ ಇವತ್ತು ಅದರ ಬಗ್ಗೆ ಚುನಾವಣಾ ಆಯೋಗಕ್ಕೆ ಆದೇಶವನ್ನು ಕೊಟ್ಟರು. ಇವತ್ತು ಚುನಾವಣಾ ಆಯೋಗ ಹೇಳುವಂಥದ್ದು ವಿದೇಶಿಗಳ ಓಟಿದೆ ಅಂತ ಹೇಳಿ, ಕಡೆಗೆ ಅರವತ್ತೈದು ಲಕ್ಷದಲ್ಲಿ ವಿದೇಶಿಗಳ ಓಟು ಎಷ್ಟು ಅಂತ ಹೇಳಿದರೆ ಬರೀ ನೂರು ಜನ ಮಾತ್ರ, ನೂರು ಜನ ಮಾತ್ರ ಚುನಾವಣಾ ಆಯೋಗ ಅವರು ಕೊಟ್ಟಿರುವಂಥ ಮಾಹಿತಿ. ಈ ರೀತಿಯಲ್ಲಿ ಇವತ್ತು ಮತಕಳ್ಳತನ ಮಾಡುವುದರ ಬಗ್ಗೆ ಇವತ್ತು ಸಮಗ್ರವಾಗಿ ನಮ್ಮ ಆಡಳಿತಾರೂಢ ಪಕ್ಷ ಚುನಾವಣಾ ಆಯೋಗವನ್ನು ಕೈಪಿಡಿಯಾಗಿ ಮಾಡಿಕೊಂಡು ಪ್ರಯತ್ನವನ್ನು ನಡೆಸ್ತಾ ಇದೆ. ಇವತ್ತು ಹೆಚ್ಚಿನ ಅಂಶ ಇವತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿಯಲ್ಲಿ ಬಿ ಜೆ ಪಿ ಪಕ್ಷ ಲೋಕಸಭಾ ಚುನಾವಣೆಯಲ್ಲಿ ಪ್ರಥಮವಾಗಿ ಸ್ಪರ್ಧೆ ಮಾಡಿತು. ಆವಾಗ ಬಿ ಜೆ ಪಿ ಪಕ್ಷಕ್ಕೆ ಬಂದಿರುವಂಥ ಓಟು ಒಂದು ಲಕ್ಷದ ಒಂದು ಕೋಟಿ ಎಂಬತ್ತೆರಡು ಲಕ್ಷ ಓಟು. ಬರೇ ಇಬ್ಬರು ಮಾತ್ರ ಲೋಕಸಭಾ ಸದಸ್ಯರು ಗೆದ್ದದ್ದು. ನಂತರ ಇವತ್ತು ಇಪ್ಪತ್ತೈದು ವರ್ಷಗಳ ನಂತರ ಎರಡು ಸಾವಿರದ ಒಂಬತ್ತನೇ ಇಸ್ವಿಗೆ ಇಪ್ಪತ್ತೈದು ವರ್ಷಗಳ ನಂತರ ವಾಜಪೇಯಿಯವರು ಪ್ರಧಾನಮಂತ್ರಿ, ಅಡ್ವಾಣಿಯವರು, ಅದೇ ರೀತಿಯಾಗಿ ಜಸ್ವಂತ್ ಸಿಂಗ್ರವರು, ಮನೋಹರ್ ಜೋಶಿರವರು, ಪ್ರಮೋದ್ ಮಹಾಜನ್ರವರು, ಸುಷ್ಮಾ ಸ್ವರಾಜ್, ಉಮಾ ಭಾರತಿ, ದೊಡ್ಡ ದೊಡ್ಡ ಲೀಡರ್ಸ್ ಇದ್ರು. ಆ ಸಮಯದಲ್ಲಿ ರಥಯಾತ್ರೆ ಕೂಡ ಆಯಿತು. ಇವತ್ತು ರಥಯಾತ್ರೆಯನ್ನು ಕೂಡ ನಡೆಸಿದ್ರು ಅಯೋಧ್ಯೆಯ ಬಗ್ಗೆ. ಅವರಿಗೆ ಬಂದಿರುವಂಥ ಓಟು ಎರಡು ಸಾವಿರದ ಒಂಬತ್ತನೇ ಇಸ್ವಿ ಇಪ್ಪತ್ತೈದು ವರ್ಷದ ನಂತರ ಅವರಿಗೆ ಬಂದಿರುವಂಥ ಓಟು ಏಳು ಕೋಟಿ ಅಥವಾ ಎರಡೂವರೆ ಕೋಟಿ ಜಾಸ್ತಿ ಆಗ್ತದೆ. ಒಂದು ಸಂದರ್ಭದಲ್ಲಿ ಜಾಸ್ತಿ ಆಯಿತು, ಅದು ಸಾವಿರದ ಒಂಬೈನೂರ ಎಂಬ ಇವತ್ತು ಸಾಧಾರಣ ಆರು ಕೋಟಿ ಓಟು ಜಾಸ್ತಿ ಆಯಿತು. ಆದರೆ ಎರಡು ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಕೋಟಿ ಎರಡು ಕೋಟಿ ಎರಡೂವರೆ ಕೋಟಿ ಜಾಸ್ತಿ ಆಗುವಲ್ಲಿ ಹದಿಮೂರು ಕೋಟಿ ಸಡನ್ ಆಗಿ ಇವತ್ತು ಜಾಸ್ತಿ ಆಯಿತು. ಮೈನಸ್ ಮಾಡಿದರೆ ಇನ್ನೂರ ಇಪ್ಪತ್ತೆರಡು ಆಯ್ತು ಅಷ್ಟೇ, ಮೆಜಾರಿಟಿ ಕೂಡ ಇಲ್ಲ. ಸ್ಪಷ್ಟವಾಗಿ ಇವತ್ತು ಇದು.
ಮಂಗಳವಾರ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ನಮ್ಮ ಉಡುಪಿ ಜಿಲ್ಲಾ ಕಾಂಗ್ರೆಸ್ ಪ್ರಚಾರ ಸಮಿತಿ ಆಶ್ರಯದಲ್ಲಿ ಈ ಒಂದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ಆರೂರು ಲಕ್ಷ್ಮೀನಾರಾಯಣರಾವ್ ಸಭಾಂಗಣ, ಟೌನ್ ಹಾಲ್, ಅಜ್ಜರಕಾಡು, ಉಡುಪಿಯಲ್ಲಿ ಆಯೋಜಿಸಲಾಗಿದೆ. ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ಬೆಳಗಾವಿಯಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದ ನೂರರ ಸಂಭ್ರಮದ ಸವಿನೆನಪಿಗಾಗಿ ಈ ಒಂದು ಕಾರ್ಯಕ್ರಮ ರಾಜ್ಯದ ವಿವಿಧೆಡೆ ಆಯೋಜಿಸಲಾಗಿದೆ. ಹಾಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರಾದಂಥ ವಿನಯ್ ಕುಮಾರ್ ಸೊರಕೆ ಅವರ ಮಾರ್ಗದರ್ಶನದಲ್ಲಿ ಜಿಲ್ಲಾ ಪ್ರಚಾರ ಸಮಿತಿಗಳ ಆಶ್ರಯದಲ್ಲಿ ಆಯಾ ಜಿಲ್ಲೆಗಳಲ್ಲಿ ಈಗಾಗಲೇ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇನ್ನು ಪ್ರಾಯಶಃ ನನಗೆ ನಮ್ಮ ಕೇಂದ್ರ ಸಮಿತಿಯಿಂದ ಬಂದ ಮಾಹಿತಿ ಪ್ರಕಾರ ಒಂದು ಎರಡು ಜಿಲ್ಲೆಗಳಲ್ಲಿ ಮಾತ್ರ ಬಾಕಿ ಇದೆ, ಅದನ್ನು ಡಿಸೆಂಬರ್ ತಿಂಗಳೊಳಗೆ ಮುಗಿಸ್ತಾರೆ ಅಂತೇಳಿ ಹೇಳಿದ್ದಾರೆ. ಹಾಗೆ ಗಾಂಧೀಜಿಯವರ, ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ ಮತ್ತು ಸಂವಿಧಾನದ ಕುರಿತು ಹಾಗೂ ಏನು ಈಗಾಗಲೇ ಮಾನ್ಯ ವಿನಯ್ ಕುಮಾರ್ ಸೊರಕೆ ಅವರು ಸ್ಪಷ್ಟಪಡಿಸಿದ್ದಾರೆ, ಕೇಂದ್ರದ ಬಿಜೆಪಿ ಸರ್ಕಾರ ಚುನಾವಣಾ ಆಯೋಗದ ಸಹಕಾರದಿಂದ ನಡೆಸುತ್ತಿರುವ ವೋಟ್ ಚೋರಿ ಬಗೆಗೆ ಜನರಲ್ಲಿ ಇನ್ನಷ್ಟು ಜಾಗೃತಿ ಮೂಡಿಸುವುದು ಈ ಒಂದು ಕಾರ್ಯಕ್ರಮದ ನಮ್ಮ ಸಮಾವೇಶದ ಮುಖ್ಯ ಉದ್ದೇಶ. ಈ ಒಂದು ಕಾರ್ಯಕ್ರಮಕ್ಕೆ ಏನು ಈಗ ಬಿಜೆಪಿಯವರು ಮಹಾತ್ಮ ಗಾಂಧೀಜಿ ಹಾಗೆ ಅಂಬೇಡ್ಕರ್ ಅವರ ಬಗೆಗೆ ಅಪಪ್ರಚಾರವನ್ನು ಮಾಡ್ತಿದ್ದಾರೆ, ಅದರ ಬಗ್ಗೆ ಅವರ ಆತ್ಮಚರಿತ್ರೆ ಹಾಗೂ ಅವರ ಸಂಬಂಧಗಳ ಕುರಿತು ಯಾವ ರೀತಿಯಲ್ಲಿ ಅವರು ಆತ್ಮೀಯತೆಯಿಂದ ಇದ್ದರು ಎನ್ನುವ ಬಗ್ಗೆ ನಮ್ಮ ಜಿಲ್ಲಾ ಪ್ರಚಾರ ಸಮಿತಿಗೆ ರಾಜ್ಯ ಸಮಿತಿಯಿಂದ ಉಸ್ತುವಾರಿಯಾಗಿರುವಂತಹ ಸನ್ಮಾನ್ಯ ಕಿಮ್ಮನೆ ರತ್ನಾಕರ್ ಅವರು, ಮಾಜಿ ಸಚಿವರು, ಅವರು ನಾಳೆ ದಿನ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕರ್ತರು ಹಾಗೂ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಇನ್ನೋರ್ವ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರಾದ ಮುನೀರ್ ಜನ್ಸಾಲೆ ಅವರು ಅವರು ಪ್ರ ಕೆ ಪಿ ಸಿ ಸಿಯ ಪ್ರಧಾನ ಕಾರ್ಯದರ್ಶಿಗಳು ಕೂಡ, ವಕ್ತಾರರು ಕೂಡ, ಅವರು ಈ ವೋಟ್ ಚೋರಿಯ ಬಗ್ಗೆ ಸಮಗ್ರ ಮಾಹಿತಿಯನ್ನು ನೀಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಸುಧೀರ್ ಮರೋಳಿಯವರು ಕೆ ಪಿ ಸಿ ಸಿ ವಕ್ತಾರರು, ನಮ್ಮ ಪ್ರಚಾರ ಸಮಿತಿಯ ಮುಖ್ಯ ಸಂಯೋಜಕರು ಕೂಡ, ಅವರು ಈ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಮೂರನ್ನು ಒಟ್ಟಾಗಿ ವಿಶ್ಲೇಷಣೆಯನ್ನು ಅವರು ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಇನ್ನೋರ್ವ ಪ್ರಚಾರ ಸಮಿತಿಯ ಮುಖ್ಯ ಸಂಯೋಜಕರು, ಅದೇ ರೀತಿ ಚಲನಚಿತ್ರ ನಟ ನಿರ್ದೇಶಕ ಎಸ್ ನಾರಾಯಣ್ ಅವರಲ್ಲಿ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ದೇವೆ. ಹೆಚ್ಚಿನ ಅಂಶ ಅವರು ಬರ್ತಾರೆ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಾರೆ. ಹಾಗೆ ನಮ್ಮ ಸಚಿವರಾದ ಮಾಜಿ ಸಚಿವರಾದಂಥ ಜಯಪ್ರಕಾಶ್ ಹೆಗ್ಡೆಯವರು, ಕಾರ್ಯಾಧ್ಯಕ್ಷರಾದಂಥ ಮಂಜುನಾಥ್ ಭಂಡಾರಿಯವರು, ಕರಾವಳಿ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಎಂ ಎ ಗಫೂರ್, ನಾರಾಯಣಗುರು ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಮಂಜುನಾಥ್ ಪೂಜಾರಿ ಮುದ್ರಾಡಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಅಶೋಕ್ ಕೊಡವರು, ಮಾಜಿ ಶಾಸಕರಾದಂಥ ಗೋಪಾಲ್ ಪೂಜಾರಿ, ನಮ್ಮ ಮುಖಂಡರುಗಳಾದಂಥ ದಿನೇಶ್ ಹೆಗ್ಡೆ ಮೊಳಹಳ್ಳಿ, ಉದಯ್ ಕುಮಾರ್ ಶೆಟ್ಟಿ ಮುನಿಯಾಲು, ಪ್ರಸಾದ್ ರಾಜ್ ಕಾಂಚನ್, ಹಾಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ವಕ್ತಾರೆ ವೆರೋನಿಕಾ ಕರ್ನೆಲಿಯೋ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಜ್ಯೋತಿ ಹಬ್ಬರ್, ಹಾಗೆ ನಮ್ಮ ಏನು ಜಿಲ್ಲಾ ಘಟಕದ ವಿವಿಧ ಸೆಲ್ಗಳಿವೆ ಅದರ ಎಲ್ಲ ಅಧ್ಯಕ್ಷರುಗಳು, ನಮ್ಮ ಏನು ತಾಲೂಕು ಗ್ಯಾರಂಟಿ ಸಮಿತಿಗಳಿವೆ ಅದರ
ಪ್ರತಿಯೊಂದು ಜಿಲ್ಲೆಯಲ್ಲಿ ಮಾಡಬೇಕು, ಪ್ರಚಾರ ಸಮಿತಿಯವರು ಮಾಡಬೇಕು ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಅಂದರೆ ಒಂಥರ ಇಂಡೋರ್ ಕಾರ್ಯಕ್ರಮ ಇದು.
ಇಂಡೋರ್ ಇಂಡೋರ್
ಹೌದು ಹೌದು.
ಇಂಡೋರ್ ಕಾರ್ಯಕ್ರಮ
ಎಲ್ಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಆಗಿದೆ.
ಆಗಿದೆ.
ಹೌದು, ಎಲ್ಲ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯಲ್ಲೂ ಆಗಿದೆ.
ಹಾಂ.
ಬೇರೆ ಬೇರೆ ಘಟಕಗಳಿಗೆ ಬೇರೆ ಬೇರೆ ಜವಾಬ್ದಾರಿಯನ್ನು ನೀಡಿ ಅವರು ಮಾಡ್ತಾ ಇದ್ದಾರೆ.
ಆ ಶ್ರೇಣೀಕೃತ ಸಮಾಜವನ್ನು ಉಳಿಸ್ಕೊಳ್ಬೇಕು ಅನ್ನುವಂಥ ದೃಷ್ಟಿಗೋಸ್ಕರ ಮಹಾತ್ಮ ಗಾಂಧೀಜಿಯವರು ಅದರ ವಿರುದ್ಧ ಇದ್ದರು. ಮಹಾತ್ಮ ಗಾಂಧೀಜಿಯವರು ಆ ಮನುಸ್ಮೃತಿಗೆ ಒತ್ತು ಕೊಡುವಂಥ ದೃಷ್ಟಿಯಲ್ಲಿ ಇರಲಿಲ್ಲ. ಹಾಗಾಗಿ ಸ್ವಾಭಾವಿಕವಾಗಿ ಮಹಾತ್ಮ ಗಾಂಧೀಜಿಯವರನ್ನು ಒಬ್ಬರು ಭಾಳ ಮಹಾನ್ ವ್ಯಕ್ತಿ ಹೇಳ್ತಾರೆ, ಐನೂರು ರೂಪಾಯಿ ನೋಟ್ನಲ್ಲಿ ಮಹಾತ್ಮ ಗಾಂಧಿಯವರ ಫೋಟೋ ಇದೆ, ಅದನ್ನು ತೆಗಿಬೇಕು, ಅಲ್ಲಿ ಶಾಸ್ತ್ರಿ ಫೋಟೋ ಹಾಕಬೇಕು, ಇಲ್ಲಿದ್ರೆ ಇದ್ರೆ ಇರಲಿ, ಬೆಳಚಪ್ಪನ ಥರ ಇರಲಿ ಅಂತೇಳಿ ಅಂತ ಮಹಾನುಭಾವರು ಮಾತಾಡುವಂಥ ಮಾತು.